ಈ ರೀತಿ ಸತ್ಸಂಗಗಳು ಆಗ್ತಾ ಇರಬೇಕು. ಆ ಆಗ್ಲೇ ಪರಸ್ಪರ ಜ್ಞಾನ ವಿನಿಮಯ ಆಗೋದು. ಈಗ ಲಕ್ಷ್ಮೀ ತತ್ವದ ಬಗ್ಗೆ ನಾವು ಮಾತಾಡ್ಕೊಂಡು ಬಂದ್ವಿ. ಲಕ್ಷ್ಮೀ ತತ್ವ ಅಂದರೆ ಏನು ಅಂತ ಎಲ್ಲ ತಾವು ಏನೋ ಒಂದು ಪ್ರಶ್ನೆಯನ್ನು ಕೇಳಿದ್ರಿ. ಅದನ್ನೆಲ್ಲ ನಾವು ಹಿಂದಿನ ಸಂಚಿಕೆಯಲ್ಲೇ ಎಲ್ಲ ನಾವು ಅವ್ರು ಕೇಳಿರ್ತಕ್ಕಂಥ ಪ್ರಶ್ನೆಗಳೆಲ್ಲ ನಾವು ನೋಡ್ಕೊಂಡು ಬಂದಿದ್ದೀವಿ. ನಿಮ್ಮ ನಿಮ್ಮ ಪ್ರಶ್ನೆಗಳನ್ನು ನೀವು ಬರೆದು ಕೊಟ್ಟರೆ ನಮಗೆ ಹೇಳೋದಕ್ಕೆ ಸುಲಭ. ಈಗ ಒಂದೆರಡು ಪ್ರಶ್ನೆಗಳನ್ನು ಮಾತ್ರ ತಗೊಳ್ಳೋಣ. ಅವರು ಕೇಳಿರ್ತಕ್ಕಂಥ ಪ್ರಶ್ನೆ, ವಾಸ್ತುಗೂ ಲಕ್ಷ್ಮೀ ತತ್ವಕ್ಕೂ ಏನಾದರೂ ಸಂಬಂಧ ಇದೆಯಾ, ಏನಾದರೂ ನಾವು ಅಳವಡಿಸ್ಕೋಬೇಕಾ ಅಂತ. ಇದನ್ನ ವಾಸ್ತು ಅನ್ನೋದು ಬಹಳ ದೊಡ್ಡ ವಿಚಾರ. ಇದನ್ನ ವಾಸ್ತು ಬದಲಾವಣೆ ಬಗ್ಗೆ ನಾನು ಮಾತಾಡೋದಿಲ್ಲ, ಯಾಕಂದರೆ ಅದು ಪ್ರತ್ಯೇಕವಾದ ವಿಚಾರ ಅದು. ಆದರೆ ವಾಸ್ತುವನ್ನ ಏನೋ ನಾವು ಬದಲಾವಣೆ ಮಾಡದಿರ ಕೇವಲ ನಮ್ಮ ನಡವಳಿಕೆಯಿಂದ ಹೇಗೆ ವಾಸ್ತುವಿನಲ್ಲಿ ಒಂದು ಪಾಸಿಟಿವ್ ಇಂಪ್ಯಾಕ್ಟ್ ಆಗುತ್ತೆ ಅನ್ನೋದನ್ನ ನಾನು ಹೇಳ್ತೀನಿ. ಲಕ್ಷ್ಮೀ ತತ್ವಕ್ಕೂ ಅದಕ್ಕೂ ಏನು ಸಂಬಂಧ ಅಂತ. ಸಖರಾಯಪಟ್ಟಣದ ವೆಂಕಟಾಚಲ ಅವಧೂತರು ಮಹಾನುಭಾವರು, ಅವಧೂತ ಸಾಮ್ರಾಜ್ಯ ಚಕ್ರವರ್ತಿ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಅವರು ಒಂದು ಮಾತನ್ನು ಹೇಳೋರು ಯಾವಾಗ್ಲೂ, ನಮ್ಮ ಮನೆಯಲ್ಲಿ ನಾವು ಆಡ್ತಕ್ಕಂಥ ಪ್ರತಿಯೊಂದು ಮಾತುಗಳು ಏನೋ ನಮ್ಮ ಮನೆಯಲ್ಲಿ ನಾವು ಆಡ್ತಕ್ಕಂಥ ಪ್ರತಿಯೊಂದು ಮಾತುಗಳು ಅದು ಪ್ರತಿಧ್ವನಿತವಾಗಿ ಗೋಡೆಗಳ ಮೇಲೆ, ನಮ್ಮ ಗೃಹದಲ್ಲಿ ಪ್ರತಿಯೊಂದು ವಸ್ತುಗಳ ಮೇಲೂ ಅದರ ಒಂದು ಪ್ರತಿಫಲನ ಅನ್ನೋದು ಉಂಟಾಗುತ್ತೆ. ಮನೋತರಂಗಗಳ ಮೂಲಕ ಆ ಮಾತು ಅಲ್ಲೆಲ್ಲ ಹೋಗಿ ವ್ಯಾಪಿಸುತ್ತೆ. ಆದ್ದರಿಂದ ನಿಮ್ಮ ಮನೆಯಲ್ಲಿ ಧನಾತ್ಮಕವಾದಂತಹ ಒಂದು ವಾತಾವರಣ ನಿರ್ಮಾಣ ಆಗಬೇಕು ಅಂತ ಹೇಳಿದ್ರೆ ನೀವು ದಯವಿಟ್ಟು ಇನ್ನೊಬ್ಬರ ಮನೆ ವಿಚಾರವನ್ನು ನಿಮ್ಮ ಮನೆಯಲ್ಲಿ ಮಾತಾಡಬೇಡಿ. ಇದನ್ನ ಸಾಕ್ಷಾತ್ ವೆಂಕಟಾಚಲ ಅವಧೂತರು ಏನಪ್ಪ ಸಾಕ್ಷಾತ್ ವೆಂಕಟಾಚಲ ಅವಧೂತರು ಹೇಳಿದಂಥ ಮಾತಿದು. ಆದ್ರಿಂದ ಅವರು ಸದಾ ನಾಮಸ್ಮರಣೆ ಮಾಡ್ತೀರಿ, ಭಗವಂತನ ಕುರಿತಾದ ಚಿಂತನೆಯನ್ನು ನಿಮ್ಮ ಮನೆಯಲ್ಲಿ ಮಾಡ್ತೀರಿ. ಇದನ್ನು ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಧನಾತ್ಮಕವಾದಂಥ ವಾತಾವರಣ ಉಂಟಾಗುತ್ತೆ, ಅಲ್ಲೊಂದು ಶಕ್ತಿ ಅನ್ನೋದು ನಿರ್ಮಾಣ ಆಗುತ್ತೆ. ನಮ್ಮ ವಾಸ್ತು, ನಾವೇನು ಹೊಸ್ತಿಲು ಅಂತ ಹೇಳ್ತೀವಿ, ವಾಸ್ಕಲ್ ಅಂತ ಹೇಳ್ತೀವಿ, ಆ ವಾಸ್ತು ಮಹಾಲಕ್ಷ್ಮಿ ನಾವು ಆಡ್ತಕ್ಕಂಥ ಪ್ರತಿಯೊಂದು ಮಾತುಗಳನ್ನು ಕೇಳ್ತಿರ್ತಾಳಂತೆ. ನಾವು ಮನೆಯಲ್ಲಿ ಏನೇನು ನುಡಿತೀವಿ ಅವೆಲ್ಲ ಅಲ್ಲಿಗೆ ಹೋಗಿ ಆಕರ್ಷಿತವಾಗ್ತಾ ಇರತ್ತೆ. ಆ ವಾಸ್ತು ಲಕ್ಷ್ಮಿ ಆ ವಾಸ್ತು ಲಕ್ಷ್ಮಿಗೆ ಬಲ ಬರಬೇಕು ಅಂದರೆ ನಾವು ಸದಾ ಒಳ್ಳೆಯದನ್ನೇ ಮಾತಾಡ್ತಿರ್ಬೇಕು. ಮನೆಯಲ್ಲಿ ಭಗವಂತನ ಕುರಿತಾದ ಮಾತು ಮಾತುಕತೆಗಳನ್ನು ಆಡ್ತಿರ್ಬೇಕು. ಆಗ ವಾಸ್ತುಗೆ ಬಲ ಬರುತ್ತೆ. ಇದರಿಂದ ಕೂಡ ಲಕ್ಷ್ಮೀ ದೇವಿ ಅಲ್ಲಿ ನೆಲೆಸಿರ್ತಾಳೆ ಅಂತ ಮನೆಯಲ್ಲಿ ಅಂತ ಹೇಳ್ತಾರೆ. ಮತ್ತೆ ಇನ್ನೊಂದು ಪ್ರಮುಖವಾದಂಥ ಅಂಶ, ನಮ್ಮ ಮಾತೆಯರು ಬಂದಿದ್ದೀರಾ, ಗೃಹಿಣಿಯರು ಅಡುಗೆ ಮಾಡುವಾಗ ದಯವಿಟ್ಟು ಇನ್ನೊಬ್ಬರ ಮನೆ ವಿಚಾರವನ್ನು ನೀವು ಮಾತಾಡಬೇಡಿ. ಯಾಕೆ? ಅದು ಭಾವ ತರಂಗಗಳ ಮೂಲಕ ಆ ಆಹಾರ ಪದಾರ್ಥದ ಮೇಲೆಲ್ಲ ವ್ಯಕ್ತವಾಗುತ್ತೆ. ಅದನ್ನು ತಿನ್ನೋರ ಮನಸ್ಸಿನ ಮೇಲೆ ಅದು ಇಂಪ್ಯಾಕ್ಟ್ ಆಗುತ್ತೆ. ಇದು ಯೋಗ ವಿಜ್ಞಾನ, ಇದು ಇವೆಲ್ಲ ಕಟ್ಟುಕತೆ ಅಲ್ಲ. ಆದ್ರಿಂದ ಯಾರೋ ಗೃಹಿಣಿಯರು ಮನೆಯಲ್ಲಿ ಭಗವಂತನ ನಾಮಸ್ಮರಣೆ ಮಾಡಿಕೊಂಡು ಅಡುಗೆನ ಮಾಡ್ತೀರಾ, ಅವರ ಮನೆಯಲ್ಲಿ ಲಕ್ಷ್ಮೀ ತತ್ವ ಪ್ರಕಟ ಆಗುತ್ತೆ. ಅವ್ರ ಮನೇಲಿ ಒಂದು ನೂರು ಜನ ಊಟ ಮಾಡಿದ್ರು ಅದು ಅಕ್ಷಯ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಇವರು ಸದಾ ಭಗವಂತನ ನಾಮಸ್ಮರಣೆ ಮಾಡಿಕೊಂಡು ಅಡುಗೆಯನ್ನ ಮಾಡ್ತಿರೋದ್ರಿಂದ ಆ ಒಂದು ಭಗವತ್ ಚೈತನ್ಯ ಅನ್ನೋದು ಅಲ್ಲಿ ವ್ಯಾಪಿಸುತ್ತೆ. ಇದರ ವೆಂಕಟಾಚಲ ಅವಧೂತರು ಹೇಳ್ತಿದ್ರು, ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ದೇವಿ ನೆಲೆಸಬೇಕು, ಆ ಮನೆ ನಂದನವನ ಆಗಬೇಕು ಅಂದ್ರೆ ಈ ನಿಯಮಗಳನ್ನೆಲ್ಲ ಪಾಲನೆ ಮಾಡಬೇಕು. ವಿಶೇಷವಾಗಿ ಗೃಹಿಣಿಯರು ಅಡುಗೆ ಮಾಡುವಾಗ ಅಂಥ ಸಂದರ್ಭದಲ್ಲಿ ಇದನ್ನ ಎಚ್ಚ ಬಹಳ ಎಚ್ಚರಿಕೆಯಿಂದ ಇರಬೇಕು. ಊಟ ಬಡಿಸೋವಾಗಲೂ ಅಷ್ಟೇ, ಕೆಲವರು ಊಟ ಮಾಡೋಕ್ಕೆಲ್ಲ ಕೂತ್ಕೊಂಡಿರ್ತಾರೆ ಮನೆ ಮಂದಿ ಎಲ್ಲ, ಇನ್ನೊಬ್ಬರ ಬಗ್ಗೆ ಇನ್ನೊಬ್ಬರ ನಿಂದನೆ, ಇಲ್ಲ ಟಿ ವಿ ಹಾಕೊಂಡು ಯಾರ್ಯಾರ್ದೋ ಬೇರೆ ವಿಚಾರಗಳು, ಆ ರಾಜಕಾರಣಿ ಇವನು ನಿಂದನೆ ಮಾಡ್ದ, ಅವನು ಇವನು ನಿಂದನೆ ಮಾಡ್ದ. ಇದು ಈ ಮನಸ್ಸು, ನಾವು ಊಟ ಮಾಡೋದು ಕೂಡ ಒಂದು ಯಜ್ಞ. ಶಾಸ್ತ್ರಗಳಲ್ಲಿ ಹೇಳಿದೆ, ನಾವು ಊಟ ಮಾಡೋದು ಒಂದು ಯಜ್ಞ ಅಂತೆ. ಅದನ್ನು ಅತ್ಯಂತ ಪವಿತ್ರವಾಗಿ ಭಗವಂತನ ನಾಮಸ್ಮರಣೆ ಮಾಡಿಕೊಂಡು ನಾವು ಊಟ ಮಾಡಬೇಕು. ಆಗ ಅದು ಮನಸ್ಸನ್ನ ನಿರ್ಮಲವಾಗಿ ಪ್ರಶಾಂತವಾಗಿಡುತ್ತೆ. ನಾವೇನು ಮಾಡ್ತೀವಿ, ನಮಗೆ ಊಟ ಮಾಡಬೇಕಾದ್ರೆ ಏನಾದರೂ ಮನರಂಜನೆ ಬೇಕು. ಅದನ್ನು ಟಿ ವಿ ಮುಖಾಂತರ ಆಗಿರ್ಬೋದು, ಏನೋ ಒಂದು ವಿಚಾರಗಳನ್ನು, ಮನಸ್ಸಿಗೆ ಗಾಬರಿ ಉಂಟ ಉಂಟು ಮಾಡತಕ್ಕಂಥ ವಿಚಾರಗಳನ್ನು, ಗೊಂದಲ ಉಂಟು ಮಾಡ್ತಕ್ಕಂಥ ವಿಚಾರಗಳನ್ನ, ಭಯ ಉಂಟು ಮಾಡ್ತಕ್ಕಂಥ ವಿಚಾರಗಳನ್ನ, ಇದನ್ನೆಲ್ಲ ನೋಡಿಕೊಂಡು ಊಟ ಮಾಡಿದಾಗ ಆ ಮನಸ್ಸಿಗೂ ಅದೇ ಗುಣಲಕ್ಷಣಗಳು ಬರುತ್ತೆ. ಯೋಗಶಾಸ್ತ್ರದಲ್ಲಿ ಅದಕ್ಕೆ ಆಹಾರ ಶುದ್ಧವು ಸತ್ವಶುದ್ಧಿ. ನೀನು ಯಾವ ರೀತಿ ಆಹಾರ ತಿಂತೀಯ ಅದೇ ರೀತಿ ನಿನ್ನ ಮನಸ್ಸು ನಿರ್ಮಾಣ ಆಗುತ್ತೆ. ನಿಮ್ಮ ಮನಸ್ಸು ನಿರ್ಮಾಣ ಆಗೋದು ಅದರಿಂದನೇ. ನೀವು ತಿಂತಕ್ಕಂಥ ಆಹಾರವೇ ನಿಮ್ಮ ಮನಸ್ಸನ್ನು ನಿರ್ಮಾಣ ಮಾಡುತ್ತೆ. ಆದ್ದರಿಂದ ಇದರ ಬಗ್ಗೆ ಎಲ್ಲ ಎಚ್ಚರಿಕೆಯಿಂದ ಇರಿ ಅಂತ ಹೇಳಿದರು. ಲಕ್ಷ್ಮೀ ತತ್ವಕ್ಕೂ ವಾಸ್ತುಗೂ ಏನು ಸಂಬಂಧ ತಾವು ಕೇಳಿದ್ರೆ ಇದೇ ಸಂಬಂಧ. ವಾಸ್ತು ಬಲವಾಗಬೇಕು ಅಂತ ಹೇಳಿದ್ರೆ ಆ ಮನೆಯಲ್ಲಿ ಅನಾವಶ್ಯಕವಾಗಿ ಬೇರೆಯವರ ನಿಂದನೆ ನಡೀಬಾರ್ದು. ಆ ಮನೆಯಲ್ಲಿ ಧನಾತ್ಮಕವಾದ ಚಿಂತನೆಗಳನ್ನು ನಾವು ಅಲ್ಲೇ ಮಾತಾಡ್ತಿರ್ಬೇಕು. ಆಗ ವಾಸ್ತು ಲಕ್ಷ್ಮಿ ಬಲಗೊಳ್ತಾಳೆ. ಇನ್ನೊಂದು ವೆಂಕಟಾಚಲ ಅವಧೂತರು ಹೇಳ್ತಿರ್ತ ಹೇಳಿರ್ತಕ್ಕಂಥ ಮಾತಿದು. ಈಗ ನಾನು ಏನೇ ಮಾತಾಡಿದ್ರು ಅದಕ್ಕೆ ಇದು ನಂದಲ್ಲ, ನಾನು ಗುರು ಹಿರಿಯರಿಂದ ಕೇಳಿರೋಂಥ ವಿಚಾರಗಳನ್ನೇ ಹಲವಾರು ನಾನು ಹೇಳ್ತಿರ್ತೀನಿ. ಯಾಕಂದ್ರೆ ಇವೆಲ್ಲ ಅವರ ಅನುಗ್ರಹನೇ, ಗುರು ಹಿರಿಯರು ಮಾಡಿರ್ತಕ್ಕಂಥ ಅನುಗ್ರಹದಿಂದನೇ ಇವತ್ತು ನಾವೆಲ್ಲ ಉಸಿರಾಡ್ತಿರೋದು. ವೆಂಕಟಾಚಲ ಅವಧೂತರು ಹೇಳೋರು ಆ ಮಾತನ್ನ, ನಿಮ್ಮ ಮನೆಗೆ ಯಾರೇ ಬರಲಿ, ಬರೀ ಕೈಲಿ ಕಳಿಸ್ಬೇಡಿ ಅವ್ರನ್ನ. ವಾಸ್ತು ನೊಂದ್ಕೊಳ್ತಾರಂತೆ, ಆ ಮನೆ ವಾಸ್ತು ನೊಂದ್ಕೊಳ್ತಾಳೆ, ವಾಸ್ತು ಮಹಾಲಕ್ಷ್ಮಿ. ನಾವು ಬಹಳ ಸಲ ಇಗ್ನೋರ್ ಮಾಡ್ತೇವೆ ಇದನ್ನೆಲ್ಲ. ಪೋಸ್ಟ್ ಮ್ಯಾನ್ ಆಗಿರ್ಬೋದು, ಪಾಪ ಬಿಸಿಲಲ್ಲಿ ಬಂದಿರ್ತಾರೆ, ಅಡ್ರೆಸ್ ಹುಡ್ಕೊಂಡು ನಿಮ್ಗೇನೋ ಒಂದು ಲೆಟರ್ ಕೊಡೋಕ್ಕೆ, ಅವ್ರು ಕುಡಿಯೋಕೆ ಒಂದು ಲೋಟ ನೀರು, ಏನೋ ಒಂದು ಹಣ್ಣು ಹಂಪಲು, ಏನೋ ನಮ್ಮ ಕೈಲಾದಷ್ಟು, ಏನೂ ಆಗಲಿಲ್ವಾ ಒಂದು ಒಂದು ಮಂದಸ್ಮಿತವಾದ ಒಂದು ನಗು, ಅವರನ್ನು ಕೂತ್ಕೊಳ್ಳಿ, ವಿಶ್ರಾಂತಿ ತಗೊಳ್ಳಿ. ನಮ್ಮ ಮನೆಗೆ ಯಾರೇ ಬರಲಿ, ಈ ಮೀಟರ್ ರೀಡಿಂಗ್ ಬರ್ತಿರ್ತಾರೆ ಪಾಪ, ವಾಟರ್ ಬಿಲ್ ರೀಡಿಂಗ್ಗೆ ಮನೆ ಮನೆ ದಣವಾಡ್ಕೊಂಡು ಬರ್ತಿರ್ತಾರೆ. ಅವ್ರಿಗೆ ಏನೋ ಒಂದು ಹಣ್ಣು ಏನೋ ನಮ್ಮ ಕೈಲ, ನಮ್ಮ ಮನೆ ಒಳಗಡೆ ಯಾರೇ ಬಂದ್ರು ಅವರು ಹೇಳ್ತಾರೆ, ವೆಂಕಟಾಚಲ ಓದಿದ್ರು, ನಿಮ್ಮ ಮನೆ ಒಳಗಡೆ ಯಾರೇ ಬಂದರು ಕಣಯ್ಯ, ಅವ್ರು ಅಲ್ಲಿಂದ ಸಂತೋಷವಾಗಿ ಹಿಂದಿರುಗಬೇಕು, ತೃಪ್ತಿಯಿಂದ ಹಿಂದಿರುಗಬೇಕು. ಆಗ ವಾಸ್ತು ಲಕ್ಷ್ಮಿ ಬಲ ಬಲಗೊಳ್ತಾಳೆ. ನಿಮ್ಮ ವಾಸ್ತು ನಗ್ನಗ್ತಾ ಇರ್ತಾನೆ ವಾಸ್ತು ಪುರುಷ. ವಾಸ್ತು ಪುರುಷ ನಮಸ್ತೇಸ್ತು ಭೂಷಯ್ಯ ನಿಹಿತ ಪ್ರಭೋ ಯಜಮಾನಸ್ಯ ಗೃಹೇ ಧನಧಾನ್ಯಾದಿ ಅಭಿವೃದ್ಧಿಂ ಕುರು ಸರ್ವದ. ಭೂಮಿ ಮೇಲೆ ಮಲಗಿರ್ತಾನಂತೆ ವಾಸ್ತು ಪುರುಷ. ಅವನ ಮೇಲೆ ನಾವು <coughs> ಮನೆಯನ್ನು ಕಟ್ಕೊಂಡಿರ್ತೀವಿ. ಅವನು ಯಾವುದರಿಂದ ನಗ್ನಾಗ್ತಾ ಇರ್ತಾನೆ ಅಂತ ಹೇಳಿದ್ರೆ, ಆ ಮನೆ ಒಳಗೆ ಯಾರೇ ಕಾಲಿಟ್ರು ಅವರು ತೃಪ್ತಿಯಿಂದ ಸಂತೋಷದಿಂದ ಹಿಂದಿರುಗಿದಾಗ ಆ ವಾಸ್ತು ಪುರುಷನಿಗೆ ಬಲ ಬರುತ್ತೆ, ಆ ಮನೆಗೆ ಬಲ ಬರುತ್ತೆ. ನಾವು ಮನೆ ಹೇಗಾದರೂ ಕಟ್ಟಿರಲಿ, ಅದು ಸೆಕೆಂಡ್ರಿ, ಅದ್ರ ಬಗ್ಗೆ ಆ ವಿಚಾರದ ಬಗ್ಗೆ ಇನ್ನೊಂದು ದಿವಸ ನಾನು ತಗೊಳ್ತೀನಿ ಏನೋ ಈಗ, ಯಾಕಂದರೆ ನೀವು ಅದನ್ನು ಕೇಳಿದ್ದೀರ, ಆದರೆ ಅದು ದೊಡ್ಡ ತುಂಬ ಹಾಂ ಇಲ್ಲ, ಅದು ಅದು ತುಂಬ ಗಹನವಾದಂಥ ವಿಚಾರ ಅದು. ಅದನ್ನು ಇನ್ನೊಂದು ದಿವಸ ನಾನು ತಗೊಳ್ತೀನಿ ಆ ವಿಚಾರವನ್ನು. ಆದರೆ ಇವೆಲ್ಲ ಬಲಪಡಿಸುತ್ತೆ ವಾಸ್ತುನ, ವಾಸ್ತು ಮಹಾಲಕ್ಷ್ಮಿನ ಬಲಪಡಿಸುತ್ತೆ, ಲಕ್ಷ್ಮೀ ತತ್ವ ಆಕರ್ಷಿತವಾಗುತ್ತೆ. ಇದು ಮುಖ್ಯವಾಗಿ ನಾನು ಹೇಳಿದೆ, ಆಗಲೇ ಹೇಳಿದೆ ನಾನು, ಸಕ್ತಿ ಮುದಿತ ಪುನಂತೋ ಯತ್ರ ಧೀರಾ ಮನಸಾ ವಾಚಮಕ್ರದ ಅತ್ರ ಸಖಾಯ ಸಖ್ಯಾನಿ ಜಾನತೆ ಭದ್ರೈಷಾಂ ಲಕ್ಷ್ಮೀ ನಿದಾತಿ ವಾಚೆ. ಬಾ ಮನ ಬಾಯಿ ಮಾತುಗೂ ಮನಸ್ಸಿಗೂ ಮಧ್ಯ ಜರಡಿ ಇರಬೇಕು. ಯಾವ ರೀತಿ ಜರಡಿನಲ್ಲಿ ಧಾನ್ಯಗಳನ್ನು ನಾವು ಜರಡಿ ಹಿಡಿತೀವಿ, ಅದೇ ರೀತಿ ಮನಸ್ಸಿಗೂ ಮಾತಿಗೂ ಮಧ್ಯದಲ್ಲಿ ಒಂದು ಜರಡಿಯನ್ನು ನಾವೇ ಅಳವಡಿಸಿಕೊಂಡು ಮನಸ್ಸಿಗೆ ಬಂದಂಗೆಲ್ಲ ನಾವು ಮಾತಾಡ್ದಿರ ಅದನ್ನು ಜರಡಿ ಹಿಡಿದು ತೂಕವಾದ ಮಾತುಗಳನ್ನು ಆಡಬೇಕು. ಪ್ರಿಯವಾದ ಮಾತುಗಳನ್ನು ಆಡೋದ್ರಿಂದ ಅವರ ನಾಲಿಗೆ ಮೇಲೆ ಲಕ್ಷ್ಮಿ ನಿಲ್ತಾಳೆ ಅನ್ನೋದು ವೇದದಲ್ಲಿ ಹೇಳಿದೆ, ಆವಾಗಲೇ ಹೇಳಿದೆ ನಾನು. ಆದ್ದರಿಂದ ಇವರು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಉತ್ತರ ಏನಪ್ಪಾ ಅಂದರೆ ಇದೇ ಉತ್ತರ. ವಾಸ್ತು ವಾಸ್ತು ಬದಲಾವಣೆ ಮಾಡಿಬಿಟ್ವಿ ನಾವು, ದೇವಮೂಲೆಯಲ್ಲಿ ಬಾಗಿಲು ಇಟ್ಬಿಟ್ವಿ, ದೇವರ ಮನೆಯ ಚೆನ್ನಾಗಿ ಇಟ್ಬಿಟ್ಟಿದ್ವಿ, ನಮ್ಮ ಮನೆಗೆ ಲಕ್ಷ್ಮಿ ಬಂದ್ಬಿಡ್ತಾಳೆ ಅಲ್ಲ ಇದೆ, ಅವೆಲ್ಲ ನಾನು ನಿರಾಕರಿಸೋದಿಲ್ಲ. ಆದರೆ ಮನೇಲಿ ವಾಸ ಮಾಡೋರು ನೀವೇನು ಮಾಡ್ತಿದ್ದೀರಾ? ನಿಮ್ಮ ನಡವಳಿಕೆ ಏನು? ನೀವು ಶುದ್ಧವಾಗಿದ್ದೀರಾ? ನಿಮ್ಮ ಮನಸ್ಸು ಶುದ್ಧವಾಗಿದೆಯಾ? ನೀವು ಮಾಡ್ತಕ್ಕಂಥ ಕೆಲಸಗಳು ಈಗ ಪರ್ಫೆಕ್ಟಾಗಿ ಹಂಡ್ರೆಡ್ ಪರ್ಸೆಂಟ್ ವಾಸ್ತು ಇರೋ ಮನೆಯಲ್ಲಿ ನಿಮ್ಮನ್ನು ಕರ್ಕೊಂಡೋಗಿ ಕೆಲವು ವ್ಯಕ್ತಿಗಳನ್ನು ಬಿಟ್ಟು ಅವರು ಬರೀ ಮಾಡಬಾರ್ದು ದುಷ್ಕೃತ್ಯಗಳನ್ನೇ ಮಾಡ್ತಿದ್ರು. ಆ ವಾಸ್ತು ಎಷ್ಟೇ ಚೆನ್ನಾಗಿದ್ರು ಆ ಮನೇಲಿರೋರು ಬಾಳಲ್ಲ, ಅವ್ರಿಗೆ ಕೆಟ್ಟದೇ ಆಗತ್ತೆ. ನಾವು ಮಾಡ್ತಕ್ಕಂಥ ಕೆಲಸದ ಮೇಲೆ ವಾಸ್ತು ನಿರ್ಧಾರವಾಗಿದೆ, ಇದನ್ನು ತಿಳ್ಕೊಳ್ಳಿ. ನಾವು ಎಲ್ಲೇ ವಾಸ ಮಾಡಲಿ, ವಾಸ್ತುವಿನ ಎಷ್ಟೇ ಕೆಟ್ಟದಾಗಿ ವಾಸ್ತು ಇರಲಿ, ನಮ್ಮ ನಡವಳಿಕೆ ಶುದ್ಧವಾಗಿದ್ದರೆ ಏನೋ ನಾವು ದಾನ ಧರ್ಮಗಳನ್ನು ಮಾಡೋದ್ರಿಂದ ಮಾಡೋದ್ರಿಂದ ವಾಸ್ತು ಬಲಗೊಳ್ಳುತ್ತೆ, ವಾಸ್ತು ಮಹಾಲಕ್ಷ್ಮಿ ಅನುಗ್ರಹ ಆಗುತ್ತೆ. ಮತ್ತು ಲಕ್ಷ್ಮೀ ತತ್ವದ ಬಗ್ಗೆ ಅವರು ಆಗಲೇ ಒಂದು ಇದನ್ನು ಕೇಳಿದ್ರು, ದಾನ ಧರ್ಮಗಳ ಬಗ್ಗೆ ವಿಚಾರ ಪ್ರಸ್ತಾಪ ಮಾಡಿದ್ರು. ದಾನ ಮಾಡೋದ್ರಿಂದ ಲಕ್ಷ್ಮಿ ಯಾವತ್ತೂ ಕಡಿಮೆ ಆಗಲ್ಲ, ಲಕ್ಷ್ಮಿ ವೃದ್ಧಿಗೊಳ್ತಾಳೆ. ಇದನ್ನು ಬರೆದಿಟ್ಕೊಂಬಿಡಿ. ನಾವು ಕೊಟ್ಟಷ್ಟು ಭಗವಂತ ನಮಗೆ ವಾಪಸ್ ಕೊಡ್ತಾನೆ. ಆದ್ರಿಂದ ನಮ್ಮ ಶಾಸ್ತ್ರಗಳಲ್ಲಿ ಏನಿದೆ ಏನು ಹೇಳಿದ್ದಾರೆ ಅಂದರೆ, ಲಕ್ಷ್ಮಿ ನಮಗೆ ವೃದ್ಧಿ ಆಗಬೇಕು ಅಂದರೆ ನಾವು ಕೊಡಬೇಕಂತೆ. ಕೊಟ್ಟಷ್ಟು ಅವಳು ನಮಗೆ ಮತ್ತೆ ಕೊಡ್ತಾಳೆ. ಯಾಕಂತ ಹೇಳಿದ್ರೆ, ಲಕ್ಷ್ಮೀ ದೇವಿನ ಒಂದು ಪ್ರಶ್ನೆ ಕೇಳಿದ್ರಂತೆ, ತಾಯಿ ನೀನು ಯಾರೋ ಒಬ್ಬ ಭಿಕ್ಷುಕ ಮಲಗಿರ್ತಾನೆ, ರಾತ್ರೋರಾತ್ರಿ ಕೋಟ್ಯಾಧೀಶ್ವರನಾಗಿ ಮಾಡ್ಬಿಡ್ತೀಯ ಅವನ್ನ. ಇನ್ನೊಬ್ಬ ಯಾರೋ ಪಾಪ ಶ್ರೀಮಂತ, ಅವನನ್ನ ಒಂದು ರಾತ್ರಿ ಭಿಕ್ಷುಕ ಮಾಡ್ಬಿಡ್ತೀಯ, ಹೇಗೆ ತಾಯಿ ಅಂತ ಲಕ್ಷ್ಮೀ ದೇವಿನ ಪ್ರಶ್ನೆ ಕೇಳಿದ್ರಂತೆ. ಆಗ ತಾಯಿ ಹೇಳಿದ್ರಂತೆ, ನಾನು ಜೀವಿಯ, ಇದನ್ನು ಕೇಳಿಸ್ಕೊಳ್ಳಿ, ನಾನು ಜೀವಿಯ ಪುಣ್ಯ ಫಲವನ್ನು ಆಧರಿಸಿ ನಾನು ಅವರಿಗೆ ಸಂಪತ್ತನ್ನು ಕೊಡ್ತೀನಿ ಹೊರತು ನನಗೆ ಯಾರ ಮೇಲೂ ಪಕ್ಷಪಾತ ಇಲ್ಲ. ಅದು ಈ ಜನ್ಮದಾಗಿರ್ಬೋದು, ಹೋದ ಜನ್ಮದಾಗಿರ್ಬೋದು. ಕೆಲವರು ಈ ಜನ್ಮದಲ್ಲಿ ಏನೂ ಸಾಧನೆ ಮಾಡಲ್ಲ, ಅದೃಷ್ಟ ಅಂತೀವಿ. ಏನೋ ಅದೃಷ್ಟ, ಹೋದ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಪುಣ್ಯ ಈ ಜನ್ಮದಲ್ಲಿ ಅವ್ನು ಯಾವುದೋ ರೂಪದಿಂದ ಸಿಗುತ್ತೆ, ಅವ್ನು ಶ್ರೀಮಂತ ಆಗೋಗ್ತಾನೆ. ಆದ್ರಿಂದ ನಾವು ಹೆಚ್ಚು ಹೆಚ್ಚು ಪುಣ್ಯ ಕಾರ್ಯಗಳನ್ನು ಮಾಡೋದ್ರಿಂದ ಲಕ್ಷ್ಮೀ ತತ್ವ ನಮ್ಮಲ್ಲಿ ಆಕರ್ಷಿತವಾಗುತ್ತೆ. ದೇವಸ್ಥಾನದಲ್ಲಿ ಅನ್ನದಾನ ಮಾಡೋದು, ನೀರಿ ನೀರಿನ ವ್ಯವಸ್ಥೆ ಮಾಡಿಸೋದು, ಯಾವುದೋ ಒಂದು ವಾಟರ್ ಫಿಲ್ಟರ್ ಹಾಕ್ಸೋದು, ಇದು ನಮ್ಮ ಪುಣ್ಯ ಫಲವನ್ನು ನಾವು ಬ್ಯಾಂಕಲ್ಲಿ ಪ್ರತಿ ತಿಂಗಳು ದುಡ್ಡಿಡೋದು ಯಾವ ರೀತಿ ದುಡ್ಡಿಡ್ತೀವೋ ಅದೇ ರೀತಿ ಪುಣ್ಯದ ಬ್ಯಾಂಕ್ ಅಕೌಂಟನ್ನು ನೀವು ತೆಗೀರಿ. ಆ ಪುಣ್ಯದ ಬ್ಯಾಂಕಿನ ಅಕೌಂಟು ಪ್ರತಿ ತಿಂಗಳು ಅದಕ್ಕೆ ಹೋಗ್ತಾ ಇರಬೇಕು. ನಾವು ಮಾಡ್ತಕ್ಕಂಥ ಪುಣ್ಯ ಫಲವೆಲ್ಲ ಅದಕ್ಕೆ ಸೇರ್ತಾ ಇರಬೇಕು. ಆಗ ಲಕ್ಷ್ಮಿನೂ ಅಭಿವೃದ್ಧಿ ಆಗ್ತಾಳೆ. ಹೇಳ್ಬಿಟ್ಟಿದ್ದಾಳೆ, ಪುಣ್ಯ ಫಲವನ್ನು ಆಧರಿಸಿಯೇ ನಾನು ವರ ಕೊಡೋದು. ಕೃಪೆ ಬೇರೆ. ಕೆಲವರು ಏನು ಪುಣ್ಯ ಫಲವನ್ನು ಮಾಡಿರೋದಿಲ್ಲ, ಕೃಪೆಗಾಗಿ ಪ್ರಾರ್ಥನೆ ಮಾಡ್ತಿರ್ತಾರೆ ಲಕ್ಷ್ಮೀ ದೇವಿನ. ಆಗ ಅವಳು ಮಾಡತಕ್ಕಂಥ ಕೆಲಸ ಏನೋ, ಇವನ ಇವನು ಪುಣ್ಯ ಫಲ, ಇವನು ಯಾವ ಕೆಲಸ ಮಾಡಿದ್ರೆ ಇವನ ಪುಣ್ಯ ಫಲ ಹೆಚ್ಚಾಗುತ್ತೋ ಆ ಮಾರ್ಗದಲ್ಲಿ ಇವನು ಬಿಡ್ತಾಳೆ. ನೀನು ಇಂಥ ಕೆಲಸ ಮಾಡು, ನಾನು ನಿನಗೆ ಅನುಗ್ರಹ ಮಾಡ್ತೀನಿ ಅಂತ. ಇಲ್ಲಿ ತಿಳ್ಕೊಂಬಿಡಿ, ಎಲ್ಲರೂ ತಿಳ್ಕೊಂಬಿಡಿ. ಸತ್ಸಂಗದಲ್ಲಿ ಪ್ರತಿನಿಧಿ ಪ್ರತಿಯೊಬ್ಬರಿಗೂ ಈ ಮಾತು ನಾನು ಹೇಳ್ತಿದ್ದೀನಿ. ವಿವೇಕಾನಂದರು ಹೇಳಿರುವಂಥ ಮಾತಿದು. ಈ ಭೂಮಂಡಲದಲ್ಲಿ ಜನ್ಮ ತಗೊಂಡು ಯಾರೇ ಬಂದರೂ ಏನೇ ನಾವು ಗಳಿಸ್ಕೋಬೇಕಾದ್ರೂ ಇದನ್ನ ನಾವು ಆರ್ಜಿಸಬೇಕು. ಇಲ್ಲಿ ಏನೇ ಮಾಡಿದ್ರು we have to, ನಾವು ಅದನ್ನು ಗಳಿಸ್ಕೋಬೇಕು. ಉಚಿತವಾಗಿ ಇಲ್ಲೇನೂ ಸಿಗೋದಿಲ್ಲ. ವಿವೇಕಾನಂದರು ಹೇಳ್ಬಿಟ್ಟಿದ್ದಾರೆ, ನಿನಗಿಂತ ವಿದ್ಯೆ ಇರ್ಬೋದು, ಜ್ಞಾನ, ಸಂಪತ್ತು, ರಾಜ್ಯ, ಭೋಗ, ಪುಣ್ಯಫಲ, ಆಧ್ಯಾತ್ಮಿಕ ಶಕ್ತಿ, ತಪಸ್ಸು ಏನೇ ಇರ್ಬೋದು, ಸಾಧನೆ ಸಾಧನೆ ಇಲ್ದಿರ ನಮಗೇನೂ ಸಿಗೋದಿಲ್ಲ ಈ ಭೂಮಂಡಲದಲ್ಲಿ. ಎಲ್ಲವನ್ನೂ ನೀನು ಆರ್ಜಿಸ್ಕೊಳ್ಳಬೇಕು, ಆರ್ಜನೆ ಮಾಡಬೇಕು.
ಲಕ್ಷ್ಮೀದೇವಿ ಕೃಪೆ ಆಯಿತು ಗುರುಗಳೇ ನಮಗೆ ಅಂತ ಹೇಳ್ತಾರೆ ಕೆಲವರು. ಕೃಪೆ ಆಗೋದು ಅಂದ್ರೆ ಏನು? ಲಕ್ಷ್ಮೀದೇವಿ ಏನು ಮಾಡ್ತಾಳೆ? ಯಾವ ಕೆಲಸವನ್ನು ಮಾಡೋದ್ರಿಂದ ಇವನು ಪುಣ್ಯ ಬೆಳೆಯುತ್ತೋ ಆ ಕೆಲಸನ ಇವನ ಇವನ ಕೈಲಿ ಮಾಡಿಸ್ಬಿಡ್ತಾಳೆ. ಸುಮ್ ಸುಮ್ಮನೆ ಅನುಗ್ರಹ ಮಾಡೋದಿಲ್ಲ. ಅವಳು ಇವನಿಂದ ಒಂದು ಕರ್ಮವನ್ನ ಮಾಡಿಸಿ ಆ ಕರ್ಮ ಫಲವನ್ನೇ ಕೊಡೋದು, ಸುಮ್ ಸುಮ್ಮನೆ ಕೊಡೋದಿಲ್ಲ. ಆದ್ರಿಂದ ಪುಣ್ಯ ಫಲವನ್ನು ಬೆಳೆಸ್ಕೊಳ್ಬೇಕು ಮನುಷ್ಯರು. ಪುಣ್ಯ ಫಲವನ್ನ ಬೆಳೆಸ್ಕೊಂತ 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 ಇವಾಗ ನಾವು ನೋಡಿರ್ಬೋದು, ದೊಡ್ಡ ದೊಡ್ಡ ಶ್ರೀಮಂತರು ಇರ್ಬೋದು, ದೊಡ್ಡ ತಲತಲಾಂತರದ ಗುರುಗಳೇ, ಇವರು ಯಾವಾಗಲೇ ಹೇಳಿದ್ರು ಏಳು ತಲೆಮಾರಿಂದ ಅವರು ಸ ಸಂಪತ್ತನ್ನ ಗಳಿಸ್ಕೊಂಡಿದ್ದಾರೆ, ಏಳು ತಲೆಮಾರಿನ ಶ್ರೀಮಂತರು ಅಂತ. ಹೇಗೆ ಅವರ ಪೂರ್ವಿಕರು ಮಾಡಿರ್ತಕ್ಕಂಥ ದಾನ ಧರ್ಮ ಏಳು ತಲೆಮಾರಿಂದ ಅವ್ರೇನು ನಡ್ಕೊಂಡ್ ಬಂದಿದ್ದಾರೆ, ಅದನ್ನ ಮಾಡಿಸ್ಕೊಂಡ್ ಬಂದಿದ್ದಾರೆ, ಆ ಪುಣ್ಯ ನೆಕ್ಸ್ಟ್ ಜನ್ರೇಷನ್ಗೆ ಹೋಗ್ತಾ ಇರ್ತದೆ. ತಂದೆ ತಾಯಿ ಮಾಡಿರೋ ಪುಣ್ಯ ಮಕ್ಕಳಿಗೆ ಅಂತ ಹೇಳ್ತಾರೆ. ಆದ್ರಿಂದ ಲಕ್ಷ್ಮೀ ತತ್ವದ ಇನ್ನೊಂದು ಪ್ರಧಾನ ಗುಣ ಅಂತ ಹೇಳಿದ್ರೆ ಪುಣ್ಯ ರಾಶಿ ಎಲ್ಲಿರುತ್ತೆ ಅಲ್ಲಿ ಬರ್ತಾಳೆ ಅವಳು, ಪಾಪ ರಾಶಿ ಇರೋ ಕಡೆ ಬರೋದಿಲ್ಲ ಅವಳು. ಇದನ್ನು ತಿಳ್ಕೊಳ್ಳಿ. ಪುಣ್ಯ ಪುಣ್ಯ ಫಲ ಅತ್ಯಧಿಕವಾಗಿದ್ದರೆ ಅಲ್ಲಿಗೆ ಲಕ್ಷ್ಮೀದೇವಿ ಬರ್ತಾಳೆ. ಬಹುಶಃ ನಿಮ್ಮ ಪ್ರಶ್ನೆಗೆ ಉತ್ತರ ಸಿಕ್ಕಿರ್ಬೋದು ಅಂತ ಭಾವಿಸ್ತೀನಿ ನಾನು.